ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವೀಡಿಯೋಗೆ welcome. ಇವತ್ತೇನೆಂದರೆ ನಮ್ಮ ಡೈಸಿನ ಸೆಕೆಂಡ್ ವ್ಯಾಕ್ಸಿನೇಷನ್ಗೆ ಮೈಸೂರು ಕರ್ಕೊ ಹೋಗ್ತಿದ್ದೋ. ಇವಾಗ ಇನ್ನೇನೋ ಒಂದು ಸ್ವಲ್ಪ ಟೋಲ್ ಹತ್ತತ್ರ ಬಂದಿದ್ದೋ. ಒಂದು ಸ್ವಲ್ಪ ನಮ್ಮ ಡೈಸಿ ಗಾಡೀಲಿ ಕುಂತು ರೂಢಿ ಆಗಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹತ್ತಾಗಿತ್ತ ಸಿಗಿತಿತ್ತು. ಇವಾಗ ನೋಡಿ ಈ ಥರ ಆಯಿತು. ಹಿಂಗೆ ರೋಡ್ ಸೈಡಲ್ಲಿ ಬೈಕು ಮತ್ತು ಡಾಗು ಹಿಡ್ಕೊಂಡು ನಿಂತಿದೆ ನಮ್ಮ ಡೈಸಿನ. ಇವಾಗ ಕರ್ಕೊಂಡು ಹೋಗ್ಬೇಕು, ಬೈಕಲ್ಲಿ ಕುಂದ್ಕೊತಾ ಇಲ್ಲ. ನೋಡೋದ ಬನ್ನಿ ಯಾವ ರೀತಿ ಕೂರ್ಸ್ಕೋಗೋದ ಅಂತ. ಇವಾಗ ನಮ್ಮ ಡೈಸಿ ವಾಶ್ರೂಮ್ಗೆಲ್ಲ ಹೋಯ್ತು. ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಮೈಸೂರಿಗೆ. ಮೈಸೂರಿಗೆ ಹೋಗಿ ಸಿಗೋದ ಬನ್ನಿ. ಇವಾಗ ಮನೆಯಿಂದ ಫೋನ್ ಮಾಡಿದರು, ಅದಕ್ಕೆ ಒಂದು ಸ್ವಲ್ಪ ಸಿಗ್ನಲ್ ಇತ್ತು, ಸಿಗ್ನಲ್ ಹತ್ರ ನಿಂತಿದೆ. ಇವಾಗ ಸಿಗ್ನಲ್ ಎಲ್ಲ ಬಿಟ್ಟಾದ್ಮೇಲೆ ಇವಾಗ ಹಾಸ್ಪಿಟ್ಲಿಗೆ ಹೋಗ್ಬೇಕು. ನಾಯಿ ಬೇರೆ ನಮ್ಮ ಡೈಸಿಂಗ್ ಒದ್ದಾಡ್ತಾ ಇದೆ ನೋಡಿ. ಹಾಸ್ಪಿಟ್ಲಿಗೆ ಬಂದು ನೋಡಿ ಡೈಸಿ ಕುಂತೈತೆ. ಇವಾಗ ಕರ್ಕೊಂಡೋಗಿ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು.
फ्लाइट नहीं नहीं फ्लाइट।
ನಮ್ಮ ಡೈಸಿಗೆ ಇಂಜೆಕ್ಷನ್ ಮಾಡೋಕ್ಕೆ ಇವಾಗ ಬರ್ತಾರೆ, ಇನ್ನೂ ಬಂದಿಲ್ಲ. ಇವಾಗ ವ್ಯಾಕ್ಸಿನ್ ಎಲ್ಲ ಮುಗ್ದಾಯ್ತು, ಬಿಲ್ಲೆಲ್ಲ ಕೊಟ್ಬಿಟ್ಟು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಹೋಗಿ ಸಿಗೋದ ಬನ್ನಿ. ಹತ್ತಿನ ಬರ್ಬೇಕಾದ್ರೆ ಒದ್ದಾಡ್ತಿತ್ತು, ಇವಾಗ ನೋಡಿ ಸುಮ್ಮನೆ ಮಲಗಿದೆ. ಒಂದು ಸ್ವಲ್ಪ ಅಭ್ಯಾಸ ಆಗಂಟ ಅಷ್ಟೇ. ಹಂಗೆ ಮುಗಿಸ್ಕೋಬೇಕಾದ್ರೆ ಡೈಸಿ ಒಂದು ಸ್ವಲ್ಪ ಒದ್ದಾಡ್ತಿದ್ಲು, ಅದಕ್ಕೆ ಒಂದು ಸ್ವಲ್ಪ ವಾಕ್ ಮಾಡಿಸ್ಬಿಟ್ಟು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಡೈಸಿ ಬಾ. ಮನೆಗೆ ಬಂದು ಇವಾಗ ಅದ್ರ ಪ್ಲೇಸ್ ಕದ್ದು ಬಿಟ್ಬಿಟ್ಟು ಇವಾಗ ಊಟ ಗೀಟ ಮಾಡ್ಕೊಂಡು ಜಮೀನ್ ಹತ್ರ ಹೋಗ್ಬೇಕು ಬನ್ನಿ. ಹಾಗೆ ಜಮೀನಿಗೆ ಬಂದು ಒಂದು ರೌಂಡು ಹೀರೆ ಹಾಕಿದ್ದು ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಅದ್ರ ಕುಡಿನೆಲ್ಲ ಒಂದು ಸ್ವಲ್ಪ ಸುತ್ತ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.